ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to PMA Kannada YouTube channel. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಮಂಡ್ಯದಲ್ಲಿ ಒಂದು sale ನಡೀತಾ ಇರುವಂಥದ್ದು. ಆ sale ಬಂದು ನಿಮಗೆ ಬಾಂಬೆ ಬಿಗ್ ಬಜಾರ್ ಅಂತ. ಈ ಒಂದು ಬಾಂಬೆ ಬಿಗ್ ಬಜಾರಲ್ಲಿ ಏನೇನೆಲ್ಲ ಐಟಮ್ಸ್ಗಳೆಲ್ಲ ಇದೆ, ಮತ್ತು ಯಾವ ರೀತಿ ಕ್ವಾಲಿಟಿ ಆಗಿದೆ, ಏನೇನು ಐಟಮ್ ಎಲ್ಲ ಸಿಗುತ್ತೆ, ಮತ್ತು ಹೇಗಿದೆ ಅನ್ನುವಂಥದ್ದನ್ನ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತಾ ಹೋಗ್ತೀನಿ. ಮತ್ತು ಯಾವತ್ತಿಂದ ಸ್ಟಾರ್ಟ್ ಆಗಿದೆ, ಎಷ್ಟು ದಿನದ ತನಕನೂ ಇರುತ್ತೆ ಅನ್ನುವಂಥ ಕಂಪ್ಲೀಟ್ ಮಾಹಿತಿನ ತಿಳಿಸ್ಕೊಡ್ತೀನಿ. ಬನ್ನಿ ಒಳಗಡೆ ಹೋಗೋಣ. ಬನ್ನಿ ನೋಡಿ, ಇವಾಗ ಜಸ್ಟ್ ಈಗ ನಾವು ಒಳಗಡೆ ಎಂಟ್ರಿ ಆಗ್ತಿದ್ವಿ. ಈ ಒಂದು ಎಂಟ್ರಿಲಿ ಏನೇನೆಲ್ಲ ಸಿಗುತ್ತೆ ಅನ್ನುವಂಥ ಕಂಪ್ಲೀಟ್ ಮಾಹಿತಿ ಒಂದು ಸ್ಟೆಪ್ ಬೈ ಸ್ಟೆಪ್ಪಲ್ಲಿ ಇರುತ್ತೆ. ಸೊ ಪ್ರತಿಯೊಂದು ಐಟಮ್ಸ್ಗಳಿಂದ ಎಲ್ಲ ಐಟಮ್ಸ್ಗಳನ್ನು ತೋರಿಸ್ತಾ ಹೋಗ್ತೀನಿ. ಸೊ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಡೈರೆಕ್ಟಾಗಿ ಬಂದು ತೊಗೋಬೋದು. ಇಲ್ಲ ಅಂದರೆ ಡೈರೆಕ್ಟಾಗಿ ಬರ್ತೀನಿ ಅಂತಂದರೆ ಅದ್ರ ಟೈಮಿಂಗ್ಸ್ ಏನಿರುತ್ತೆ ಪ್ರತಿಯೊಂದನ್ನು ಸಹ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಬನ್ನಿ. ಸೊ ಪ್ರೈಸಿನ ವಿಚಾರ ಅಂತ ಬಂದರೆ, ಸೊ ಇದು ಪ್ರೈಸ್ ಬಂದು ನಿಮಗೆ ಫಿಕ್ಸ್ಡ್ ಪ್ರೈಸ್ ಆಗಿರುತ್ತೆ. ಈ ಒಂದು ಫಿಕ್ಸ್ಡ್ ಪ್ರೈಸು 160 ರುಪೀಸ್ ಆಗಿರುವಂಥದ್ದು. ನೀವು ಎನಿ ಐಟಮ್ನ ಪರ್ಚೇಸ್ ಮಾಡಿ 160 ರೂಪಾಯಿಗಳು ಸೊ ಮಾತ್ರ ಆಗಿರುವಂಥದ್ದು. ಏನೇನು ಐಟಮು ಆ 160 ರೂಪಾಯಿಗೆ ಸಿಗುತ್ತೆ ಅನ್ನೋ ಅಂತ ನೋಡೋಣ ಬನ್ನಿ. ಸೊ ಇದೆಲ್ಲ ನೋಡ್ಕೋಬೋದು. ನಿಮಗೆ ಈಗ ಏನು ಸ್ಟೋರೇಜ್ ಬಾಕ್ಸ್ಗಳು ಮಾಡ್ತಾರೆ, ಈ ಸ್ಟೋರೇಜ್ ಬಾಕ್ಸ್ಗಳೆಲ್ಲ ನಿಮಗೆ ಪ್ರತಿಯೊಂದನ್ನು ನೋಡ್ಕೋಬೋದು. 160 ರುಪೀಸ್ ಇರುತ್ತೆ. ಸೊ 160 ಇಲ್ಲಿ ನೋಡ್ಕೊಳ್ಳಿ ಇಲ್ಲಿ. ಸೊ ಇಲ್ಲೆಲ್ಲ ಐಟಮ್ಸ್ಗಳೆಲ್ಲ ಸಿಗ್ತಾ ಇರುತ್ತೆ. ಇಲ್ಲೊಂದಷ್ಟು ಕೆಲವು ಐಟಮ್ಸ್ಗಳೇನಿದೆ ನಿಮಗೆ, ಕೆಲವು ಎರಡು ಇರುತ್ತೆ, ಕೆಲವು ಮೂರು ಇರುವಂಥದ್ದು. ಆ ಒಂದು ಬೆಲೆ ನೋಡ್ಕೋಬೋದು. ಪ್ರತಿಯೊಂದರಲ್ಲೂ ಸಹ ನಿಮಗೆ ಚೆಕ್ ಮಾಡಿಕೊಂಡ್ರೆ ಸೊ ರೇಟೆಲ್ಲ ನಿಮಗೆ 160 ರುಪೀಸ್ ಇರುತ್ತೆ. ಬಟ್ ಕ್ವಾಂಟಿಟಿ ಅಂತ ಏನು ಬರುತ್ತೆ, ಕೆಲವುದ್ರಲ್ಲಿ ಒಂದು ಬರುತ್ತೆ, ಕೆಲವು ಎರಡು ಬರುತ್ತೆ. ನೋಡ್ಕೋಬೋದು. ಇದೆಲ್ಲ ನಿಮಗೆ ಪಾತ್ರೆ ಐಟಮ್ಸ್ಗಳಾಗಿರುವಂಥದ್ದು. ಈ ಒಂದು ಪಾತ್ರೆ ಐಟಮ್ಸ್ಗಳ ನೀವು ಏನಾದ್ರು ತೊಗೊಳ್ಳಿ, ಸೊ ಪೀಸ್ ಲೆಕ್ಕದಲ್ಲಿರುತ್ತೆ. ಸೊ ಎಷ್ಟೆಷ್ಟು ಪೀಸ್ಗೆ ಏನೇನು ಸಿಗುತ್ತೆ ಅಂತ ನೀವು ಡೈರೆಕ್ಟಾಗಿ ವಿಸಿಟ್ ಮಾಡ್ಬೋದು. ಸೊ ನಿಮಗೆ ಮೆಟೀರಿಯಲ್ಸ್ ಏನೇನಿರುತ್ತೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಈ ಕಡೆ ಸೈಡು ನಿಮಗೆ ಟವಲ್ಸ್ಗಳು, ಸೊ ಸ್ಕ್ರೀನ್ಸ್ಗಳೇನಿದೆ, ಈ ಒಂದು ಸ್ಕ್ರೀನ್ಸ್ಗಳಿರುವಂಥದ್ದು. ಸೊ ಮ್ಯಾಟ್ಗಳು ಬೇಕು ಅಂದರೆ ಮ್ಯಾಟು ಇಲ್ಲೆಲ್ಲ ನೋಡ್ಕೋಬೋದು. ಪಾಟ್ಗಳೆಲ್ಲ ಇದೆ. ಸೊ ವೆರೈಟಿ ವೆರೈಟಿ ಪಾಟ್ಸ್ಗಳಿರುತ್ತೆ. ಈ ಒಂದು ಪಾಟ್ಸ್ಗಳು ನಿಮಗೆ 160 ರೂಪಾಯಿಗೆ ಕೆಲವು ಮೂರಿದೆ, ಕೆಲವು ನಾಲ್ಕಿದೆ, ಕೆಲವು ಸಿಂಗಲ್ ಇರುವಂಥದ್ದು. ಸೊ ಅದ್ರ ಒಂದು ಸೈಜ್ ಮೇಲೆ ಡಿಪೆಂಡ್ ಆಗ್ತಾ ಹೋಗುವಂಥದ್ದು. ಸೊ ಇಲ್ಲಿ ನೆಕ್ಸ್ಟ್ ಬಂದು ನೋಡ್ಕೋಬೋದು ನಿಮಗೆ ನೋಡಿ, ಬ್ಯಾಗ್ಸ್ಗಳೆಲ್ಲ ಹೊಸ ಹೊಸ ಐಟಮ್ಸ್ಗಳು ಬಂದಿರುವಂಥದ್ದು. ಸೊ ಇದೆಲ್ಲ ಲೇಡೀಸ್ ಬ್ಯಾಗ್ಸ್ಗಳು. ಈ ಒಂದು ಲೇಡೀಸ್ ಬ್ಯಾಗ್ಸು ಆ ಕಡೆ ಸೈಡ್ ನೀವು ನೋಡ್ಕೋಬೋದು. ಸೊ ಡಾಲ್ಸ್ಗಳೆಲ್ಲ ಇದೆ. ಪ್ರತಿಯೊಂದು ಸಹ ನಿಮಗೆ 160 ರೂಪಾಯಿ. ನೋಡ್ಕೋಬೋದು ನಿಮಗೆ ಕಲೆಕ್ಷನ್ಸ್ ಎಷ್ಟಿದೆ ಅಂತ. ಇದೆಲ್ಲ ನಿಮಗೆ ಬ್ಯಾಗ್ಸ್ಗಳಾಗಿರುವಂಥದ್ದು, ಲೇಡೀಸ್ ಬ್ಯಾಗ್ಸ್ಗಳು. ಸೊ ಇದೆಲ್ಲ ಹೊಸ ಹೊಸ ಸ್ಟಾಕ್ಗಳು ಬಂದಿದೆ. ಈ ಒಂದು ಹೊಸ ಸ್ಟಾಕ್ಗಳನ್ನು ನೀವು ನೋಡ್ಕೋಬೋದು. ಸೊ ಅದಾದಮೇಲೆ ನಿಮಗೆ ಸ್ಕೂಲ್ ಬ್ಯಾಗ್ಸ್ಗಳು ಬೇಕು ಅಂದರೆ ಹ್ಯಾಂಡ್ ಬ್ಯಾಗ್ಸ್ಗಳು ಪ್ರತಿಯೊಂದು ಇರುವಂಥದ್ದು. ಸೊ ನೋಡಿ, ಇಲ್ಲಿ ಸ್ಟಾಕ್ ಎಲ್ಲ ಬಂದಿದೆ. ಸೊ ಇಲ್ಲೆಲ್ಲ ತೋರಿಸ್ತಿದ್ದಾರೆ ನೋಡಿ, ಇದೆಲ್ಲ ಸ್ಟಾಕು. ಸೊ ಚಿಕ್ಕ ಮಕ್ಕಳಿಗೆ ಬ್ಯಾಗ್ಸ್ಗಳೇನಿದೆ, ಈ ಒಂದು ಬ್ಯಾಗ್ಸ್ ಆಗಿರುವಂಥದ್ದು. ಇದೆಲ್ಲ ಕೇವಲ 160 ರೂಪಾಯಿ ಆಗಿರುವಂಥದ್ದು. ಸೊ ಬ್ಯಾಗ್ಸ್ಗಳು ಬನ್ನಿ ನೆಕ್ಸ್ಟ್ ನೋಡೋಣ.
ಸೊ ಇದೆಲ್ಲ ಏನು ಐಟಮ್ಸ್ಗಳಿದೆ, ಇದೆಲ್ಲ ಪ್ಲಾಸ್ಟಿಕ್ ಐಟಮ್ಸ್ಗಳು. ಇದೆಲ್ಲನೂ ಸಹ ನೀವು ಸೊ ನಿಮಗೆ ವಿಡಿಯೋದಲ್ಲಿ ಎಷ್ಟು ಅದು ಹೈಟ್ ಇದೆ, ಲೆಂತ್ ಇದೆ ಅಂತ ಇದು ಮಾಡೋಕ್ಕಾಗಲ್ಲ, ಹಾಗಾಗಿ ನೋಡ್ಕೋಬೋದು. ಇದೆಲ್ಲನೂ ಸಹ ನಿಮಗೆ 160 ರೂಪಾಯಿ ಆಗಿರುವಂಥದ್ದು. ಸೊ ಪ್ರೈಸಿಂಗಲ್ಲಿ ಯಾವುದೇ ಒಂದು ಇದಿಲ್ಲ. ಸೊ ಕ್ವಾಂಟಿಟಿಗಳಲ್ಲಿ ಮಾತ್ರ ನಿಮಗೆ ಕೆಲವು ಚಿಕ್ಕದಿದ್ರೆ ಜಾಸ್ತಿ ಸಿಗುತ್ತೆ, ದೊಡ್ಡದಿದ್ರೆ ಸಿಂಗಲ್ ಸಿಗುತ್ತೆ. ಸೊ ಇದೆಲ್ಲ ಪ್ಲಾಸ್ಟಿಕ್ ಐಟಮ್ಸ್ಗಳು ಇಲ್ಲಿ ನೋಡ್ಕೋಬೋದು. ಸೊ ಮನೆಗೆ ಯಾರಿಗೆಲ್ಲ ಕಲ್ಲು ಇದು ಬೇಕಾಗುತ್ತೆ, ಸೊ ಅದನ್ನು 160 ರುಪೀಸು. ಸೊ ಇದೆಲ್ಲನೂ ಸಹ 160 ನೋಡ್ಕೋಬೋದು. ಗುದ್ಲಿ ಏನಾದ್ರು ಬೇಕು ಅಂದರೆ 160 ರುಪೀಸು. ಇದೆಲ್ಲ ಕೆಲವು ಬಾಂಡ್ಲಿಗಳೆಲ್ಲ ಇದೆ. ಸೊ ನೋಡ್ತಾ ಇದ್ದೀರಾ ಅಂತ ಅನ್ಕೋತೀನಿ. ಇದು ಕಂಪ್ಲೀಟಾಗಿ ನಿಮಗೆ 160 ಆಗಿರುವಂಥದ್ದು. ಸೊ ಇಡ್ಲಿದು ನೀವು ನೋಡ್ಕೋಬೋದು. ಇದೆಲ್ಲ ನಿಮಗೆ 160 ರುಪೀಸು. ಸೊ ಒಳ್ಳೆ ಕ್ವಾಲಿಟಿ ಇದೆ, ನೋಡ್ಕೊಳ್ಳಿ. ಇದೆಲ್ಲನೂ ಸಹ 160 ರುಪೀಸ್ ಆಗಿರುವಂಥದ್ದು. ಸೊ ಐಟಮ್ಸ್ಗಳೆಲ್ಲ ನೋಡಿ, ಇದೆಲ್ಲ ಬಾಂಡ್ಲಿಗಳೇನಿದೆ, ಈ ಬಾಂಡ್ಲಿಗಳೆಲ್ಲ 160 ರುಪೀಸ್ ಆಗಿರುವಂಥದ್ದು. ಚಿಕ್ಕದು ದೊಡ್ಡದು ಪ್ರತಿಯೊಂದು ನೋಡ್ಕೋಬೋದು. ಕೆಲವು ಎರಡೆರಡು ಐಟಮ್ಸ್ ಬರುತ್ತೆ, ಕೆಲವೆಲ್ಲ ಸಿಂಗಲ್ ಐಟಮ್ಗಳು ಇರುವಂಥದ್ದು. ನೋಡಿ, ಇಡ್ಲಿ ಪಾತ್ರೆ, ಮಿನಿ ಇಡ್ಲಿ ಪಾತ್ರೆ ಆಗಿರುವಂಥದ್ದು ನೋಡಿ. ಸೊ ಯಾರು ಚಿಕ್ಕ ಮಕ್ಕಳು ಇರ್ತಾರೆ, ಸಿಂಪಲಾಗಿ ಮಾಡಬೇಕು ಅನ್ಕೋತಾರೆ, ಅಂಥವ್ರಿಗೆ ಯೂಸ್ ಆಗುವಂಥದ್ದು. ಕೇವಲ 160 ರುಪೀಸ್ ಆಗಿರುತ್ತೆ. ಸೊ ಇದನ್ನು ಸಹ ನೋಡ್ಕೋಬೋದು. ಸೊ ಸೈಜು ನಿಮ್ಮ ಪಾತ್ರೆ. ಸೊ ಇದೂ ಸಹ 160 ರುಪೀಸು ನೋಡಿ, ಎಲ್ಲನೂ ಸಹ. ಸೊ ಸ್ಟೋರೇಜ್ ಇದೆಲ್ಲ ನಿಮಗೆ. ಬನ್ನಿ ಇಲ್ಲಿ ಮುಂದೆ. ಈಗ ಈ ಪಾತ್ರೆಗಳೆಲ್ಲ ನೋಡ್ಕೋಬೋದು. ಸೊ ಇದೆಲ್ಲ ನಿಮಗೆ ಫಿಕ್ಸ್ಡ್ ಪ್ರೈಸು ನಾನು ಹೇಳಿದ್ದೇನಿದೆ 160. ಇದರಲ್ಲಿ ಯಾವುದೇ ರೀತಿ ಎಕ್ಸ್ಚೇಂಜ್ ಇರೋದಿಲ್ಲ. ಸೊ ಕ್ವಾಲಿಟಿ ನೋಡ್ಕೋಬೋದು, ನಿಮಗೆ ತುಂಬ ಚೆನ್ನಾಗಿದೆ. ಡೈರೆಕ್ಟಾಗಿ ಬರ್ಬೋದು, ನೋಡಿ ತೊಗೋಬೋದು. ಬಟ್ ನಿಮ್ಗೆ ಯಾವುದೇ ರೀತಿ ಎಕ್ಸ್ಚೇಂಜ್ ಸಿಗೋದಿಲ್ಲ. ಸೊ ಇಲ್ಲೇನಿರುತ್ತೆ ಅದೇ ಪೀಸ್ನ ನೋಡ್ಕೋಬೇಕು, ನೋಡಿಕೊಂಡು ಪ್ರತಿಯೊಂದು ತೊಗೋಬೇಕು. ನೋಡಿ, ತುಂಬ ವೆಯ್ಟ್ ಇದೆ. ಸೊ ವೆಯ್ಟ್ ಇರುವಂಥ ಪ್ರಾಡಕ್ಟು ಪರವಾಗಿಲ್ಲ, ವರ್ತಿದೆ. 160 ರೂಪಾಯಿಗೆ ಚೆನ್ನಾಗಿದೆ. ಸೊ ನೋಡ್ಕೊಳ್ಳಿ, ಕೆಲವೆಲ್ಲ ಒಂದು ಪೀಸ್ ಇರುತ್ತೆ, ಕೆಲವೆಲ್ಲ 2 ಪೀಸಸ್ ಇರುತ್ತೆ. ಚಿಕ್ಕದು ದೊಡ್ಡದು ಈ ಥರದ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ. ಸೊ ನೋಡ್ಕೊಳ್ಳಿ, ಈ ಥರ ಎಲ್ಲ ತಟ್ಟೆಗಳು. ಸೊ ನಿಮಗೆಲ್ಲ ನೋಡಿ, ಸೊ ಕಂಪ್ಲೀಟು ನಿಮಗೆ ಸೆಟ್ಸ್ಗಳೇನೋ ಬೇಕು ಅನ್ನೋ ನೋಡಿ, ಪ್ಲೇಟ್ಸ್ಗಳು ಎಲ್ಲ ಥರನೂ ಸಿಗ್ತಾ ಹೋಗುತ್ತೆ. ನೋಡಿ, ನಿಮಗೆ ಮಿನಿ ಬಾಂಡ್ಲಿಗಳು ನೋಡಿ, ಒಳ್ಳೆ ಕ್ವಾಲಿಟಿ ಇದೆ, ತಿಕ್ಕಾಗೂ ಸಹ ಇದೆ. ಸೊ ಇಲ್ಲಿ ನೋಡ್ಕೊಳ್ಳಿ, ಇದೆಲ್ಲ ನಿಮಗೆ ಹಾಟ್ ವಾಟರ್ ಏನೋ ಯೂಸ್ ಮಾಡ್ತೀನಿ, ಸೊ ಕ್ಯಾನ್ಸ್ಗಳ ಯೂಸ್ ಮಾಡ್ತೀನಿ ಅಂದರೆ ಸಿಗುತ್ತೋ ಅಂತೆ. ಸೊ ಮಿನಿ ನೋಡಿ, ಮಿನಿ ಬಕೀಟು ತುಂಬ ಚೆನ್ನಾಗಿದೆ. ಸೊ ಯುನೀಕಾಗೂ ಇದೆ. ನೋಡಿ, ಒಂದ್ಸರಿ ಟ್ರೈ ಮಾಡಿ, ಡೈರೆಕ್ಟಾಗಿ ಬನ್ನಿ. ಸೊ ಡೈರೆಕ್ಟಾಗಿ ಬಂದಾಗ ನಿಮ್ಗೆ ಗೊತ್ತಾಗುತ್ತೆ. ಸೊ ನೋಡಿ, ಇದು ಲೋಟಗಳು. ಸೊ ಇದು ಸಹ ತುಂಬ ಚೆನ್ನಾಗಿದೆ.
ಇದು ಎಷ್ಟು ಪೀಸ್ ಕೊಡ್ತಾರೆ ಅನ್ನೋದನ್ನ ನೋಡ್ಕೋಬೇಕು ನೀವು. ಕೆಲವು ದೊಡ್ಡದಕ್ಕೆಲ್ಲ ಒಂದೊಂದು ಪೀಸ್ ಇರುತ್ತೆ, ಚಿಕ್ಕದೆಲ್ಲ ಜಾಸ್ತಿ ಪೀಸಸ್ಗಳಿರುತ್ತೆ. ಇದೆಲ್ಲ ಲೋಟಗಳು. ಸೊ ಇದೆಲ್ಲ ಒಂದಷ್ಟು ಕಿಚನ್ ಐಟಮ್ಸ್ಗಳು ನಿಮಗೆ ಸೌಟ್ ಆಗಿರ್ಬೋದು. ನೋಡಿ ಈ ಥರ ಹಿಂಗಿರುತ್ತೆ ಸೆಟ್ಟು. ಸೊ ಈ ಸೆಟ್ಟಲ್ಲಿ ನಿಮಗೆ 160 ರೂಪಾಯಿ. ಸೊ ನೋಡಿ ಇದು ಇದು ಇದು. ಸೊ ನೋಡ್ಕೋಬೋದು, ಈ ಒಂದು ಕಂಪ್ಲೀಟ್ ಸೆಟ್ ಏನಿದೆ ಈ ಒಂದು ಸೆಟ್ಟು ನಿಮಗೆ 160 ರೂಪಾಯಿ ಆಗಿರುವಂಥದ್ದು ಇದರಲ್ಲಿ. ಸೊ ಇದರಲ್ಲೂ ನೋಡ್ಕೋಬೋದು ನಿಮಗೆ ನೋಡಿ ಈ ಮೂರು ಕಂಪ್ಲೀಟ್ ಸೆಟ್ ಏನಿದೆ ಇದು ಸಹ ನಿಮಗೆ 160 ರೂಪಾಯಿ. ಸೊ ನೀವೇನೋ ಟಿಫನ್ ಬಾಕ್ಸ್ಗಳೇನೋ ಬೇಕು ಅಂದರೆ ಸೊ ಟಿಫನ್ ಬಾಕ್ಸ್ಗಳು ತೊಗೋಬೋದು. ಸೊ ಡಿಸೈರ್ದು ಚೆನ್ನಾಗಿದೆ ಪ್ರಾಡಕ್ಟು, ನೋಡ್ಕೊಳ್ಳಿ. ಸೊ ನೆಕ್ಸ್ಟ್ ಏನೋ ನೀವು ನೋಡ್ತೀವಿ ಅಂತಂದರೆ ನೋಡಿ ಇಲ್ಲೂ ಒಂಥರ ಕೆಟಲ್ ಥರ ಇದೆ. ಸೊ ಕೆಟಲ್ಲು ಇಲ್ಲ ಮಾಮೂಲಿ ಜಗ್ಗು ಅಷ್ಟೇ. ಸೊ ವೆರೈಟಿ ಆಗಿದೆ, ನೋಡ್ಕೋಬೋದು. ಇಲ್ಲಿ ನೋಡ್ಕೋಬೋದು ನಿಮಗೆ ಒಂದು ಚಾರ್ಜಿಂಗ್ ಬಲ್ಬ್ಸ್ಗಳೇನಿದೆ. ಈ ಹೊರಗಡೆ ಎಲ್ಲ ನೀವು ತೊಗೋತೀನಿ ಅಂದರೆ 450, 500 ರೂಪಾಯಿ ಈ ಥರ ಎಲ್ಲ ಇರುತ್ತೆ. ಸೊ ಇಲ್ಲೇ ನಿಮಗೆ ಚೆಕ್ ಮಾಡು ಸಹ ಕೊಡ್ತಾರೆ. ನಿಮಗೆ ಕರೆಂಟ್ ಇಲ್ಲ ಅಂದ ಪಕ್ಷದಲ್ಲಿ ನಿಮಗೆ ರೀಚಾರ್ಜ್ ಈ ಒಂದು ಬಲ್ಬ್ಗಳು ಯೂಸ್ ಆಗುವಂಥದ್ದು. ಸೊ 160 ರೂಪಾಯಿ ವರ್ತ್ ಇದೆ, ತೊಗೋಬೋದು ಇದನ್ನು. ಸೊ ಬೇರೆ ಬೇರೆ ಐಟಮ್ಸ್ಗಳು ಇದೆ ನೋಡಿ, ಡೆಕೋರೇಟ್ ಲೈಟ್ಸ್ಗಳೇನಿದೆ, ಲೈಟ್ಸ್ಗಳು. ಸೊ ನೋಡ್ಕೊಳ್ಳಿ, ಇದನ್ನು ಸಹ ಸೊ ತುಂಬ ಚೆನ್ನಾಗಿದೆ ಇದೆಲ್ಲ. ಸೊ ಲೈಟ್ ಬರುತ್ತೆ ಇದೆಲ್ಲ, ಇದೆಲ್ಲ ಲೈಟ್ ಬರುವಂಥದ್ದು. ಸೊ ತೋರಿಸ್ತೀನಿ ನೋಡಿ, ಕಾಣ್ತಿದೆ ಅಂತ ಅನ್ಕೋತೀನಿ. ಇದೆಲ್ಲ ಸಹ ನಿಮಗೆ ಲೈಟ್ಸ್ ಎಲ್ಲ ಬರುವಂಥದ್ದು. ಡೆಕೋರೇಷನ್ಗೆ ಏನೋ ಇಟ್ಕೋತೀನಿ ಅಂದರೆ ಇಟ್ಕೋಬೋದು. ನೋಡಿ ಬ್ಲ್ಯಾಕ್ ಆ್ಯಂಡ್ ವೈಟು ಯಾವ ಥರ ಇದೆ. ಸೊ ಚೆಕ್ ಮಾಡ್ಕೋಬೋದು, ಚೆಕ್ ಮಾಡ್ಕೊಂಡು ತೊಗೊಳ್ಳಿ. ಅದು ಬಿಟ್ಟರೆ ಸುಮಾರು ಐಟಮ್ಸ್ಗಳಿದೆ ನೋಡಿ. ಮಸ್ಕಿಟೋದು, ಸೊ ಇದು ಮಸ್ಕಿಟೋ ಇದು ಮಾಡುವಂಥದ್ದು ಲೈಟಲ್ಲಿ, ಇದನ್ನು ಸಹ ನೋಡ್ಕೋಬೋದು. ಕೆಲವು ಮಿನಿ ವ್ಯಾಕ್ಯೂಮ್ ಕ್ಲೀನರ್ ಇದೆ. ಈ ವ್ಯಾಕ್ಯೂಮ್ ಕ್ಲೀನರ್ ಹೊರಗಡೆ ನಿಮಗೆ ಒಂದು 500 ರೂಪಾಯಿ ಮೇಲೆ ಆಗುತ್ತೆ. ಸೊ ಕಮ್ಮಿ ಅಂತೂ ಇಲ್ಲ, ನನಗೆ ಪರ್ಸನಲಾಗಿ ಗೊತ್ತಿರೋದ್ರಿಂದ. ಇದನ್ನ ಒಂದ್ಸಲ ನೀವು ಡೈರೆಕ್ಟಾಗಿ ಬನ್ನಿ, ಚೆಕ್ ಮಾಡ್ಕೊಳ್ಳಿ. ಯೂಸ್ ಇದ್ದರೆ ಖಂಡಿತವಾಗಿ ತೊಗೋಬೋದು. ಲ್ಯಾಪ್ಟಾಪ್ ಕ್ಲೀನಿಂಗ್ ಆಗಿರ್ಬೋದು, ಈ ಕಿಟಕಿ ಸೈಡ್ ಕ್ಲೀನಿಂಗ್ ಆಗಿರ್ಬೋದು, ಕಾರ್ ಕ್ಲೀನಿಂಗು, ಕೆಲವು ಡೆಸ್ಕ್ಗಳೆಲ್ಲ ಏನಿರುತ್ತೆ ಆ ಕ್ಲೀನಿಂಗ್ಗಳಿಗೆಲ್ಲ ನಿಮಗೆ ಇದು ಯೂಸ್ ಆಗುತ್ತೆ. ಇನ್ನು ಅದು ಬಿಟ್ಕೊಂಡ್ರೆ ನೋಡ್ಕೊಳ್ಳಿ ಮುಂದೆ ನಿಮ್ಗೆ ಏನಾದ್ರು ಟೂಲ್ಸ್ ರಿಲೇಟೆಡ್ ಆಗಿ ನೋಡಿ ಟೂಲ್ಸ್ಗಳೇನೋ ಬೇಕು ಅಂತಂದರೆ ಸೊ ಆಲ್ ಇನ್ ಒನ್ ಟೂಲ್ಸ್ಗಳಿದು. ಈ ಒಂದು ಆಲ್ ಇನ್ ಒನ್ ಟೂಲ್ಸ್ಗಳನ್ನ ತೊಗೋಬೋದು. ಇದು ಬಿಟ್ಟರೆ ನಿಮಗೆ ರೀಚಾರ್ಜಬಲ್ಲು ನಿಮಗೆ lighter, so USB type C ಇದು ನಿಮ್ಮದು ಲೈಟ್ರ್ ಆಗಿರುತ್ತೆ. ಸೊ ಇದು ಚಾರ್ಜ್ ಮಾಡ್ಕೊಳ್ಳೋವಂಥದ್ದು, ಚಾರ್ಜ್ ಮಾಡಿಕೊಂಡು ಇಲ್ಲಿ ಡೈರೆಕ್ಟಾಗಿ ತೊಗೊವಂಥದ್ದು. ಸೊ ನೈಫ್ಗಳೇನೋ ಬೇಕು ಅಂದರೆ ನೋಡಿ ನೈಫ್ಗಳು, ಸೊ ಖಂಡಿತ ಸೊ ನೈಫ್ಗಳೇನೋ ಬೇಕು ಅಂದರೆ ತೊಗೋಬೋದು. ಇದೆಲ್ಲ ಮಾಮೂಲಿ ಬಲ್ಬ್ಸ್ಗಳಿರುತ್ತೆ. ಇದೆಲ್ಲ ನಿಮಗೆ ನೋಡ್ಕೊಳ್ಳಿ 10 ವ್ಯಾಟ್ಸ್ದು. ಸೊ 3 ಪೀಸ್ ಇರುತ್ತೆ. ಸೊ 3 ಪೀಸ್ ಇರುವಂಥದ್ದು ನಿಮಗೆ ಸಿಗ್ತಾ ಹೋಗುತ್ತೆ. ಇದೂ ಅಷ್ಟೇ ಕೆಲವು ಟೂಲ್ಸ್ಗಳಿದೆ. ಸೊ ಟೂಲ್ಸ್ಗಳು ನೋಡಿ, ಸೊ ಟೂಲ್ಸ್ಗಳು ಹೆವಿ ವೆಯ್ಟ್ ಇದೆ. ಸೊ ತುಂಬ ಚೆನ್ನಾಗಿ ನೋಡಿ. ಇದೆಲ್ಲ ನಿಮಗೆ ಒಂದಷ್ಟು ಜಿಮ್ ಎಕ್ವಿಪ್ಮೆಂಟ್ ಥರ ಇದೆ, ಗ್ರಿಪ್ಪರು. ಸೊ ಇದನ್ನು ನೋಡಿ ತೊಗೋಬೋದು ನೀವು. ವೆಯ್ಟ್ ಏನಾದ್ರು ಇದು ಮಾಡ್ತೀನಿ ಅಂದರೆ ನೋಡಿ ವೆಯ್ಟ್ ಚೆಕ್ ಮಾಡುವಂಥದ್ದು.
ಸೊ ಇಲ್ಲಿ ಶೆಲ್ ಹಾಕಿದ್ರೆ ನೀವು ಡೈರೆಕ್ಟಾಗಿ ಇಲ್ಲಿ ರೀಡಿಂಗ್ ಎಲ್ಲ ತೋರಿಸುತ್ತೆ. ಇದ್ರ ಕೆಪಾಸಿಟಿನೂ ಸಹ ಇಲ್ಲೇ ತೋರಿಸಿರುವಂಥದ್ದು ನೋಡ್ಕೊಳ್ಳಿ. ಟೇಪ್ಗಳೇನೋ ಬೇಕು ಅಂದರೆ ಸೊ ಟೇಪ್ಸು, ಈ ಥರ ಟೇಪ್ಗಳು. ಇಲ್ಲಿ ನಿಮಗೆ ಏರ್ ಸ್ಟ್ರೈಟ್ನರ್ ಅಂತ ಅನ್ಕೋತೀನಿ. ಎಸ್, ಏರ್ ಸ್ಟ್ರೈಟ್ನರು. ಸೊ ಯಾರು ಬೇಕು ಅನ್ನುವಂಥವ್ರು ಏರ್ ಸ್ಟ್ರೈಟ್ನರ್ನ ತಗೋಬೋದು, ಇಲ್ಲೇ ಇದೆ. ಇನ್ನೊಂದಷ್ಟು ಸುಮಾರು ಕಿಚನ್ ರಿಲೇಟೆಡ್ ಆಗಿ ಒಂದಷ್ಟಿದೆ. ಓಕೆ, ನೆಕ್ಸ್ಟ್ ಬಂದು ನೋಡ್ಕೊಳ್ಳಿ, ಇದು ರೈನ್ ಕೋಟು. ಸೊ ಮಕ್ಕಳಿಗೆ ದೊಡ್ಡವ್ರಿಗೆ ಎಲ್ಲ ಥರ ಸೈಜಸ್ಗಳು ಇದೆ. ಸೊ ಚೆಕ್ ಮಾಡ್ಕೋಬೋದು ನೀವು ಬಂದು. ಓಕೆ ನೋಡಿ, ಇದೆಲ್ಲ ನಿಮಗೆ ಡಿಸೈನ್ಸ್ಗಳು. ಇದೆಲ್ಲ ಸೇಮ್ ಮನೆಯ ಡೆಕೋರೇಷನ್ಗಳೇನಿದೆ ಆ ಒಂದು ಡೆಕೋರೇಷನ್ಗಳಿಗೆ ನಿಮಗೆ ಯೂಸ್ಫುಲ್ ಆಗುವಂಥದ್ದು. ಹೊಸ ಮನೆ ಯಾರು ಕಟ್ಟಿರ್ತಾರೆ ಅಂಥವ್ರಿಗೆ. ಸೊ ದೇವ್ರ ಫೋಟೋಗಳಾಗಿರ್ಬೋದು, ಸೊ ಹಿಂದೂ ದೇವ್ರುಗಳಾಗಿರ್ಬೋದು, ಮುಸ್ಲಿಮ್ ಆಗಿರ್ಬೋದು, ಕ್ರಿಶ್ಚಿಯನ್ ಆಗಿರ್ಬೋದು, ಪ್ರತಿಯೊಂದು ದೇವ್ರ ಫೋಟೋಗಳು ಇದೆ, ನೋಡ್ಕೋತಾ ಇದ್ದೀರಾ ನೀವು. ಸೊ ಇದಿಷ್ಟು ನಿಮಗೆ ಫೋಟೋ ಫ್ರೇಮ್ಸ್ಗಳು ಸಿಗ್ತಾ ಹೋಗುತ್ತೆ. ಸೊ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಆ ಫೋಟೋ ಫ್ರೇಮ್ ನೋಡ್ಕೋಬೋದು. ನೋಡಿ, ನಮ್ಮ ಪುನೀತ್ ರಾಜ್ಕುಮಾರ್. ಸೊ ಈ ಫೋಟೋ ಫ್ರೇಮ್ಗಳು ಸಹ ಸಿಗ್ತಾ ಇರುವಂಥದ್ದು ನೋಡಿ ಈ ಸೈಜಲ್ಲಿ. ಇದು 12 by 18 ಅಂತ ಅನ್ಕೋತೀನಿ ಮೇ ಬಿ. ಓಕೆ, ಈ 12 by 18ಗೆ ನಿಮಗೆ ಕೇವಲ 160 ರೂಪಾಯಿಗಳು. ನೋಡ್ರಪ್ಪ, ಈಗ ಇಲ್ಲೇ ಇಷ್ಟ ಆಗೋಯ್ತು. ಇನ್ನು ಈ ರೋಲ್ ಇದೆ, ಈ ರೋಲಲ್ಲಿ ಇನ್ನೂ ಏನೇನೆಲ್ಲ ಡಿಫ್ರೆಂಟ್ ಆಗಿರುವಂಥ ಐಟಮ್ಗಳೈತೆ ನೋಡೋಣ ಬನ್ನಿ. ಇನ್ನೇನಾದ್ರು ಒಂಥರ ಏನೋ ಯುನಿಕ್ ಆಗಿರುವಂಥ ಐಟಮ್ಸ್ಗಳೇನೋ ಆಯ್ತಾ ತೋರಿಸ್ತೀನಿ ಬನ್ನಿ. ಸೊ ಇದೆಲ್ಲ ಕಾಮನ್ ನಿಮಗೆ. ಸೊ ಇದೆಲ್ಲ ಆರ್ಟ್ ಬಾಕ್ಸ್ಗಳು. ಸೊ ನೋಡಿ, ಓ ಇದ್ಯಾವ್ದು ನೋಡ್ರಪ್ಪ, ವಾಟರ್ ನೋಡಿ, ವಾಟರ್ದು. ಸೊ ಇದು ಒಂಥರ ಸೂಪರ್ ಆಗಿದೆ ಕಣ. ನೋಡಿ, ಇದೊಂಥರ ಡಿಫ್ರೆಂಟ್ ಆಗಿದೆ ನೋಡಿ, ಕಲರ್ ಕಲರ್ ಆಗೆಲ್ಲ ಐತೆ. ಏನು ಗುರು ಇದು ಓಪನ್ ಮಾಡೋದು? ಹಾಂ, ಗೊತ್ತು, ಸಿಂಪಲ್ಲಾಗಿ ಐತೆ, ಪರವಾಗಿಲ್ಲ, ಚೆನ್ನಾಗೈತೆ, ಯೂನಿಕ್ಕಾಗಿ. ಪರವಾಗಿಲ್ಲ, ವರ್ತಬಲ್. ಓ ಜ್ಯೂಸ್ ಮೇಕರ್ ಗುರು, ಅಲ್ಲ ಜ್ಯೂಸ್ ಮೇಕರು ಬಿದ್ದೋಗಿತ್ತಲ್ಲ ಈಗ, ಎಲ್ಲ ಉದುರೋಗೋದಲ್ಲ ಗುರು ಈಗ ಯಾಮಾರಿದ್ರೆ. ಜ್ಯೂಸ್ ಮೇಕರು ಹ್ಯಾಂಡು, ಅಯ್ಯೋ ವರ್ತಲ್ಲಿ ವರ್ತು. 160 ರೂಪಾಯಿಗೆ ಜ್ಯೂಸ್ ಮೇಕರೇ ಸಿಗ್ತೈತೆ. ಕಣ್ಣು ಮುಚ್ಕೊ ತಗೋಬೋದು, ಆರಾಮಾಗಿ ಗ್ರ್ಯಾಬ್ ಮಾಡ್ಕೊಳ್ಳಿ. ಇರೋಷ್ಟು ದಿನಕ್ಕೆ ಜ್ಯೂಸ್ ಮೇಕರ್ ಆಗಿರುವಂಥದ್ದು ಅದು. ಇಲ್ಲೂ ನೋಡ್ಕೊಳ್ಳಿ, ಇವು ಮ್ಯಾನ್ಯುವಲ್ ಮಿಕ್ಸರು ನೋಡಿ, ಪುಷ್ ಚಾಪರು ಗುರು. ಇದೆಲ್ಲ ನಾನು ನೋಡೇ ಇಲ್ಲ ಗುರು, ಇದು ಅಡುಗೆ ಮನೆ ಸೈಡ್ ಹೋಗಿದ್ರೆ ಗೊತ್ತಾಗಿರೋದು, ಆ ಕಡೆ ಹೋಗೂ ಇಲ್ಲ, ಅದಕ್ಕೆ ಏನೇನು ಅಂತ ಗೊತ್ತಾಯ್ತಾ ಇಲ್ಲ. ಇದು ಎಲ್ಲ ಗ್ಲಾಸಸ್ಗಳು ಇದು ಬಿಡಿ. ನೋಡಿ, ಇದು ಒಂಥರ ಚಾಪ್ ಕಟ್ಟರು ಎಲ್ಲ ಗುರು. ಕೈ ಇಟ್ಟಿದ್ದ ಕಡೆ ಎಲ್ಲ ನನಗೆ ಸರಿಯಾಗಿ ಫಿಟ್ಟಿಂಗೇ ಆಗಿಲ್ಲ. ಫಿಟ್ಟಿಂಗ್ ಮಾಡ್ಕೊಳ್ಳುವಂಥದ್ದು ನೋಡಿ, ಇಲ್ಲಿ ಹಾಕ್ಬಿಟ್ಟು ಜಸ್ಟ್ ಫಿಟ್ಟಿಂಗ್ ಮಾಡ್ಕೊಳ್ಳೋವಂಥದ್ದು. ಪರವಾಗಿಲ್ಲ ಗುರು.
ಸೈಜ್ ಅಡ್ಜಸ್ಟ್ಮೆಂಟ್ ಅದು.
ನೋಡಿ ಗುರು, ಸೈಜಲ್ಲಿ ಏನೇನೆಲ್ಲ ಡಿಫ್ರೆಂಟ್ ಆಗೈತೆ ಅನ್ನುವಂಥದ್ದು. ಸೊ ಇದೆಷ್ಟು, ವಾವ್, ಇದು ಯಾವುದೋ ಯುನಿಕ್ ಆಗೈತೆ. ಸ್ಟೋರೇಜ್ ಬಾಕ್ಸು, ಅಡುಗೆ ಮನೇಲಿ ಏನಾದ್ರು ಹಾಗೆ ಹಿಂಗೆ ಇತ್ತು ಅಂತಂದರೆ ಸ್ಟೋರೇಜ್ ಬಾಕ್ಸ್ನ ಮೇಂಟೈನ್ ಮಾಡ್ಬೋದು. ನೋಡಿ, 1 2 3 4 ಸಾಕು. ಏನು ಗುರು ಹಿಂಗೆ ಆಡ್ತೈತೆ.
Wow, super. ನೋಡಿ, 4 ಥರ ಕಂಪಾರ್ಟ್ಮೆಂಟು, ನಿಮ್ಗೆ ಯಾವ ಥರ ಬೇಕೋ ಆ ಥರ ತಿರುಗಿಸ್ಕೊಂಡು ಆರಾಮಾಗಿ ಇದು ಮಾಡ್ಬೋದು. ಒಂಥರ ಯೂನಿಕ್ ಪ್ರಾಡಕ್ಟು ತಗೋಬೋದು. ಏನಿದು ಗೋಲಿ ಆಟ ಆಡ್ದಂಗೆ ತಟ್ಟೆ ಆಟ. ಓಹೋ ಹೋ ಹೋ, ಇಡ್ಲಿ ಮಕ್ಳುಗಳಿಗೆ ಚಿಕ್ಕ ಚಿಕ್ಕ ಇಡ್ಲಿ ಮಾಡಿಕೊಡ್ತಾರಲ್ಲ, ನಮ್ಮ ಕಾಲದಲ್ಲಿ ಇದೆಲ್ಲ ನೋಡೇ ಇರಲಿಲ್ಲ, ಈ ಕಾಲದಲ್ಲಿ ನೋಡ್ಕೊತಾ ಇದ್ದೀವಿ. ಸೊ ಚಿಕ್ಕ ಚಿಕ್ಕದು ಇಡ್ಲಿ, ಏನಾದ್ರು ಮಕ್ಳುಗಳಿಗೆ ಒಂದು 5-10 ಇಡ್ಲಿ ಮಾಡಬೇಕು ಅಂದರೆ, ಓ ಇದು ಗ್ಲಾಸ್ಗಳು, ಮಿನಿ ಗ್ಲಾಸ್ಗಳು, ಇದೊಂಥರ ಯುನೀಕ್ ಆಗಿದೆ. ಇಲ್ಲಿ ನೋಡಿಕೊಂಡ್ರೆ ಇನ್ನು ಹೊಸದು ಹೇಳ್ದೆ ನಿಮ್ಗೆ ಆಲ್ರೆಡಿ ತೋರಿಸ್ದೆ, chop cutter, sorry juice maker ಇದು ಆ್ಯಕ್ಚುಲಿ. ಸೊ ಯಾವ ಥರ ಜ್ಯೂಸ್ ಹಾಕಿ ಇಲ್ಲಿ ಇದು ಮಾಡಿದ್ರೆ ಸೊ ಇಲ್ಲಿ ಕೆಳಗಡೆ ಜ್ಯೂಸ್ ಬರುತ್ತೆ. ಒಂದ್ಸಲ ಟ್ರೈ ಮಾಡಬೇಕು. ನೋಡಿ ಬಾಕ್ಸ್ಗಳು, ಸೊ ಆರಾಮಾಗಿ, ಓಹೋ ಹೋ ಹೋ, ಬಾಕ್ಸ್ ಒಳಗೂ ಒಂದು ಬಾಕ್ಸು ಗುರು ಇಲ್ಲಿ ಕತೆ. ಸೊ ಮಿನಿ ಸಾಂಬಾರು ಗಿಂಬಾರು ಹಾಕೊಳ್ಳೋಕ್ಕೆ ಒಳಗಡೆ ಒಂದು ಚಮಚನೂ ಕೊಟ್ಟವ್ರೆ ನೋಡಿ. ಬಾಕ್ಸು ವೆರಿ ಗುಡ್, ಸೂಪರಾಗಿದೆ, ಸೂಪರಾಗಿದೆ, ಆರಾಮಾಗಿ ತಗೋಬೋದು. ಒಳ್ಳೆ ಕ್ವಾಲಿಟಿ ಇದೆ. ಈ ನಮ್ಮ ಸೆಲ್ಲೋ ಬಾಕ್ಸ್ಗಳೇನು ಬರುತ್ತೆ ಸೇಮ್ ಮಾತ್ರ ಸೆಲ್ಲೋ ಬಾಕ್ಸ್ಗಳ ಥರ ಇದೆ. ಅದು ಯುನೀಕ್ ಆಗಿರುವಂಥದ್ದು. ಇದೆಲ್ಲ ಮಾಮೂಲಿ ನಿಮಗೆ ರೆಗ್ಯುಲರ್ ಬಾಕ್ಸ್ಗಳು. ಸೊ ಕಂಟೈನರ್ ಒಳಗಡೆ ಏನಿದೆ ಆ ಒಂದು ಕಂಟೈನರ್ ಆಗಿರುವಂಥದ್ದು ಇದು ನೋಡ್ಕೋಬೋದು. ಸೊ ನಿಮ್ಮ ತರಕಾರಿ ಗಿರ್ಕಾರಿ ಎಲ್ಲ ಏನು ಕಟ್ ಮಾಡ್ತೀರಾ, ಆ ಒಂದು ತರಕಾರಿ ಕಟ್ ಮಾಡುವಂಥದ್ದು. ಇನ್ನು ಇದಿಷ್ಟು ನಿಮಗೆ ಪ್ಲೇಟ್ಸ್ಗಳಿಗೆ ಸಂಬಂಧಪಟ್ಟಂಗೆ ನೋಡಿ 160 ರೂಪಾಯಿಗೆ ಏನೇನೆಲ್ಲ ಇನ್ಕ್ಲೂಡ್ ಆಗಿರುತ್ತೆ. ಸೊ ಈ ಥರ ಇದು ಮಾಡಿಬಿಟ್ಟಿರ್ತಾರೆ. ಸೊ ಪ್ಯಾಕು ಈ ಒಂದು ನೋಡಿ 2 ಪ್ಲೇಟ್ಸ್ ಇದೆ, ಜೊತೆಗೆ ಈ ಥರ ಇರುವಂಥದ್ದು. ಸೊ ಪ್ಯಾಕ್ಸ್ ಮಾಡಿಬಿಟ್ಟಿದ್ದಾರೆ, ಇಲ್ಲೆಲ್ಲ ನೋಡ್ಕೋಬೋದು ಪ್ಯಾಕ್ಗಳು. ಸೊ ಇದಿಷ್ಟು ನಿಮ್ಗೆ ಏನು ಕಂಪ್ಲೀಟ್ ಇದೆ, ಇದಿಷ್ಟು ಸಹ ನಿಮಗೆ 160 ರೂಪಾಯಿಗೆ ಸಿಗ್ತಾ ಇರುವಂಥದ್ದು. ಸೊ ಈ ಪ್ಲೇಟ್ಸ್ಗಳೆಲ್ಲ ನೋಡ್ಕೋಬೋದು. ಇದೆಲ್ಲ ಕಿಚನ್ಗೆ ರಿಲೇಟೆಡ್ ಆಗಿ ನೋಡಿ, ತರಕಾರಿ ಗಿರ್ಕಾರಿ ಹಣ್ಣು ಇಟ್ಕೊಳ್ಳೋಕ್ಕೆ ಸೊ ನಿಮಗೆ ಇರುವಂಥದ್ದು ನೋಡಿ. ಇದೆಲ್ಲ ನಿಮಗೆ ತರಕಾರಿಗಳ್ದೇನಿದೆ ಆ ತರಕಾರಿಗಳು ಇಟ್ಕೊಳ್ಳೋದು. ಸೊ ಇದು ಪೂಜೆ ಏನಾದ್ರು ಮಾಡ್ತೀನಿ ಹೆಣ್ಮಕ್ಳಿಗೆ ನೋಡಿ, ನಿಮಗೆ ವೆರಿ ಕ್ಲಿಯರಾಗಿ ಈ ಅರ್ಶಿನ ಕುಂಕುಮ ಕೊಡೋವಂಥದ್ದು, ಅದಕ್ಕೆ ಯೂಸ್ ಆಗುವಂಥದ್ದು. ಸೇಮ್ ಬೆಳ್ಳಿ ಏನಿದೆ ಪ್ಯೂರ್ ಬೆಳ್ಳಿ ಥರನೇ ಕಾಣ್ತೈತೆ, ಬಟ್ ಪ್ಯೂರ್ ಬೆಳ್ಳಿ ಅಲ್ಲ. ಹಾಗಾಗಿ ಸೊ ನೋಡಿ ನಿಮಗೆ ಅದರಲ್ಲೂ ಡಿಸೈನ್ ಏನಾದ್ರು ಬೇಕು ಅಂದರೆ ಡಿಸೈನು ಸಹ ಸಿಗ್ತಾ ಇರುವಂಥದ್ದು. ನೋಡಿ ನಿಮ್ಗೆ ಯಾವ ಥರ ಬೇಕು ಅನಿಸುತ್ತೆ ಡೈರೆಕ್ಟಾಗಿ ವಿಸಿಟ್ ಮಾಡಿ, ವಿಸಿಟ್ ಮಾಡೋರು ನಿಮ್ಗೆ ಗೊತ್ತಾಗುತ್ತೆ. ಇದೆಲ್ಲ ಬಾಟಲ್ಸ್ಗಳು, ಚಿಕ್ಕ ಮಕ್ಳುಗಳಿಗೆ ಬಾಟಲ್ಸ್ಗಳು ಏನೇನೆಲ್ಲ ಬೇಕಾಗುತ್ತೆ. ಸೊ ಪ್ಯಾಕ್ ಆಫ್ 4, ಸೊ ಒಂದಲ್ಲ ನಾಲ್ಕು ನಾಲ್ಕು ಇರುವಂಥದ್ದು. ಸೊ 4 ಬಾಟಲ್ಗಳು, ಸ್ವಲ್ಪ ಕ್ವಾಲಿಟಿ ಇರುವಂಥದ್ದು ನಿಮಗೆ 3 3 ಬಾಟ್ಲುಗಳು ಸಿಗ್ತಾ ಇರುವಂಥದ್ದು. ಸೊ ಇಲ್ಲಿ ಯುನೀಕ್ ಆಗಿರುವಂಥ ಬೇರೆ ನೋಡಿ ನೋಡ್ಕೊಳ್ಳಿ ವೆರೈಟಿ ಬಾಟಲ್ಸ್ಗಳು. ಇಲ್ಲಿ ಹಿಂಗೆ ಬಂದರೆ ಹೊಡೆಯಿದ್ರೆ ಬರಬೇಕು, ತೋರಿಸ್ತೀನಿ ಇದೆ ಯಾವ್ದಾದ್ರು ಒಂದು. ಸೊ ಡಿಸೈನ್ ನೋಡಿ ಬಂತು ಈಗ ಈ ಥರ. ಸೊ ನೋಡ್ಕೊಳ್ಳಿ, ಮಾಡಿದ್ರೆ ಓಪನ್ ಆಗುತ್ತೆ. ಸೊ ಇದೆಲ್ಲ ನಿಮಗೆಲ್ಲ 250-300 ರೂಪಾಯಿ ಅಮೆಝಾನ್ ಮತ್ತು ಫ್ಲಿಪ್ಕಾರ್ಟ್ಗಳಲ್ಲಿರುತ್ತೆ. ಸೊ ಇಲ್ಲಿ ನಿಮಗೆ ಕೇವಲ 160 ರೂಪಾಯಿಗೆ ಸಿಗ್ತಾ ಇರುವಂಥದ್ದು. ಇದರಲ್ಲಿ ಬೇರೆ ಬೇರೆ ಕಲರ್ಸ್ಗಳಿದೆ ನೋಡ್ಕೊಳ್ಳಿ, ಬಾಟಲ್ಗಳು ಒಂದು ಕಲರ್ಸ್ಗಳಿರುವಂಥದ್ದು ನೋಡಿ. ಇದು ಒಂಥರ ಸ್ಟೀಲ್ ಬಾಟಲು.
ಸೊ ಬಾಟಲ್ಸ್ಗಳ ಈಗ ಪ್ಲಾಸ್ಟಿಕಲ್ಲೆಲ್ಲ ಕುಡಿಬಾರ್ದು ಅಂತಂದರೆ ನೀವು ಸ್ಟೀಲ್ ಬಾಟ್ಲ್ಗಳನ್ನ ಯೂಸ್ ಮಾಡ್ಬೋದು. ಕೆಲವ್ರಿಗೆ ಸ್ಟೀಲ್ ಬಾಟಲ್ ಇಷ್ಟ ಆಗುತ್ತೆ, ಪ್ಲಾಸ್ಟಿಕ್ ಇಷ್ಟ ಆಗಲ್ಲ ಅಂಥವ್ರಿಗೆ ಸೊ ಸ್ಟೀಲ್ ಬಾಟಲು ಸಹ ನಿಮಗೆ ಸಿಗ್ತಾ ಇರುವಂಥದ್ದು. ಇನ್ನೂ ಡಿಸೈನ್ ಆಗಬೇಕು ಅಂದರೆ ನೋಡ್ಕೋಬೋದು. ಓ ನೋಡಿ, ಇದರಲ್ಲೂ ಡಿಸೈನ್ಸು ವೆರೈಟಿ ವೆರೈಟಿ ಡಿಸೈನ್ಸ್ಗಳೆಲ್ಲ ಇದೆ ನೋಡಿ ಹಾಗೆ. ಸೊ ಇದೆಲ್ಲ ಬಾಟಲ್ ಸೆಕ್ಷನ್ಸ್ ಆಯಿತು. ಸೊ ಇದೆಲ್ಲ ನಿಮಗೆ ಬಾಟಲ್ಗಳು ನೋಡ್ಕೊಳ್ಳಿ, ನಿಮಗೆ ಡಿಸೈನ್ ಡಿಸೈನ್ ಬಾಟಲ್ಸ್ಗಳು. ಓಕೆನಾ? ಬನ್ನಿ, ಇದು ನೆಕ್ಸ್ಟ್ ರೋ ಇರುವಂಥದ್ದು. ಸೊ ಈ ರೋಲಿ ಅಲ್ಲೆಲ್ಲ ನೀವು ಪ್ಲಾಸ್ಟಿಕ್ ಬಾಟಲ್ಸು ಜೊತೆಗೆ ಕಿಚನ್ ಐಟಮ್ಸ್ ನೋಡಿದ್ರಿ. ಇದೆಲ್ಲ ನಿಮಗೆ ಗ್ಲಾಸಸ್ಸು ನೋಡಿ, ಇದೆಲ್ಲ ಗ್ಲಾಸಸ್ಗಳು. ಸೊ ನೋಡಿ ವೆರೈಟಿ ವಾವ್ ನೋಡಿ ಯುನೀಕ್ ಆಗಿದೆ ಗ್ಲಾಸು ನೋಡಿ, ಒಳ್ಳೆ ಇದು ಹುಷಾರಾಗಿ ಇದು ಮಾಡಬೇಕು ನೋಡು ಉಂಟು ನೋಡಿ. ವಾವ್, ವೆರೈಟಿ ವೆರೈಟಿ ಗ್ಲಾಸ್ಗಳಾಗಿದೆ. ಸೊ ಇದೆಲ್ಲ ನೋಡಿ ಒಳ್ಳೆ ರಾಯಲ್ ಲುಕ್ ಕೊಡ್ತದೆ ನೋಡಿ. ಇಲ್ಲೆಲ್ಲ ಬೇರೆ ಬೇರೆ ಡಿಸೈನ್ಸ್ ಇರುವಂಥದ್ದೆಲ್ಲ ಇದೆ. ಸೊ ಡೈರೆಕ್ಟಾಗಿ ಬರಬೇಕು, ಡೈರೆಕ್ಟಾಗಿ ಬಂದರೆ ನಿಮಗೆ ಯಾವ್ಯಾವ ಥರ ಇದೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಇದೆಲ್ಲ ನೋಡ್ಕೊಳ್ಳಿ, ಎಣ್ಣೆ ಹಾಕುವಂಥದ್ದು. ಸೊ ಅದಕ್ಕೆ ಆದಂಥ ಕಂಟೈನರ್ ಏನಿದೆ ಆ ಒಂದು ಕಂಟೈನರ್ ಆಗಿರುವಂಥದ್ದು. ಇದೆಲ್ಲ ಗ್ಲಾಸ್ ರಿಲೇಟೆಡ್ ಆಗಿ ಫುಲ್ ಕಂಪ್ಲೀಟ್ ಆಗಿರುವಂಥದ್ದು. ವಾವ್ ನೋಡಿ, ಇದು ಟೋಟಲ್ ಎಷ್ಟು ಸಖತ್ತಾಗಿದೆ. ಯುನೀಕ್ ಅಂದರೆ ನೋಡಿ, ಯುನೀಕಲ್ಲಿ ಯುನೀಕ್ ಇದೆ ಆ್ಯಕ್ಚುಲಿ. ಸೊ ಸೂಪರಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು ನೋಡಿ. ಇದೇ ಥರ ವೆರೈಟಿ ವೆರೈಟಿ ಇದೆ ನೋಡಿ. ಇದು ಸ್ವಲ್ಪ ಬಿಗ್ ಸೈಜು, ಇದೊಂದು ಸ್ವಲ್ಪ ಸ್ಮಾಲ್ ಸೈಜು, ಬಟ್ ಸಖತ್ತಾಗಿದೆ. ಸೊ ಇದೆಲ್ಲ ನೋಡಿ ಸ್ಟೋರೇಜು. ಸೊ ನೀವೇನು ಉಪ್ಪಿನಕಾಯಿ ಹಾಕೋತೀರೋ ಏನು ಹಾಕೋತೀರೋ ಇದೆಲ್ಲ ಸ್ಟೋರೇಜ್ ರಿಲೇಟೆಡ್ ಆಗಿ ಗ್ಲಾಸ್ಗಳೇನು ಬೇಕು ಈ ಥರ ಗ್ಲಾಸ್ಗಳೆಲ್ಲ ಸಿಗುತ್ತೆ. ಸೊ ಇದು 160 ರೂಪಾಯಿ ಎಷ್ಟು ಬರುತ್ತೆ ಅನ್ನುವಂಥದ್ದನ್ನ ನೀವು ತಿಳ್ಕೊಬೇಕಷ್ಟೇ. ಕೆಲವೆಲ್ಲ ಸಿಂಗಲ್ ಇರುತ್ತೆ, ಕೆಲವೆಲ್ಲ ನಿಮಗೆ 2 3 ಈ ಥರ ಇರುವಂಥದ್ದು. ನಿಮಗೆ ನೋಡಿ ಕ್ಲಾಕ್ಸು, ಗಡಿಯಾರ ನಿಮ್ಗೆ ಏನಿದೆ ನೋಡಿ ಎಲ್ಲ ನಿಮಗೆ 160 ಈ ಥರ ಎಲ್ಲ ನೋಡಿ ಡಿಸೈನ್ಸ್ಗಳು. ಸೊ ಇದೆಲ್ಲ ವೆರೈಟಿ ವೆರೈಟಿ ಇರುವಂಥದ್ದು. ಇದು ಕಂಪ್ಲೀಟಾಗಿ ಇದೆಲ್ಲ ನಿಮಗೆ ಒಂದು ಫ್ರೇಮ್ಸ್ಗಳು. ಸೊ ಚೆನ್ನಾಗಿರುತ್ತೆ. ಸೊ ನೋಡ್ಕೋಬೋದು ನಿಮ್ಗೆ ಯಾವ್ಯಾವ್ದು ಬೇಕು ಅಂತ. ಇದೆಲ್ಲ ಫ್ರೇಮ್ಸ್ಗಳು ನೋಡಿ, ಇದೊಂಥರ ಯುನಿಕ್ ಆಗಿದೆ ನೋಡಿ. ಮನೆಗೆ ಈಗ ಇದು ಮಾಡ್ತೀರಾ ಅಂದರೆ ಕೀಗಳೇನಾದ್ರು ಹಾಕ್ಬೋದು ಅಂದರೆ ಒಂದು ಕೀಗಳನ್ನ ಸ್ಟೋರೇಜ್ ಮಾಡೋ ಥರ ಹಾಕೋಬೋದು. ಇನ್ನು ಇದೆಲ್ಲ ಸ್ಟೋರೇಜು, ಗೋಲ್ಕ ಥರ ಏನು ಮಾಡ್ತಾರೆ, ಸೊ ಮಕ್ಳುಗಳಿಗೆ ಗೋಲ್ಕಗಳು ಈ ಥರ ವೆರೈಟಿ ವೆರೈಟಿ ಇದೆ ನೋಡ್ಕೋಬೋದು. ಇಲ್ಲಿ ಡೈರೆಕ್ಟಾಗಿ ಬನ್ನಿ, ಯಾರೇ ಆಗಿರ್ಬೋದು ಮಿಸ್ ಮಾಡ್ಕೋಬೇಡಿ. ಸೊ ಈ sale ನಿಮಗೆ ಎಲ್ಲಿವರೆಗೂ ಇರುತ್ತೆ ಏನಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಈ ಒಂದು ಟೈಮಿಂಗ್ಸ್ ಏನಿರುತ್ತೆ ಏನಂತ ತಿಳಿಸ್ಕೊಡ್ತೀನಿ. ಇದೆಲ್ಲ ನಿಮಗೆ ಕೆಲವು ಕಿಚನ್ ಐಟಮ್ಸು, ಬಾತ್ರೂಮ್ ಐಟಮ್ಸು ಇದೆಲ್ಲ ಪ್ರತಿಯೊಂದು ಇದೆ. ಸೊ ಡೈರೆಕ್ಟಾಗಿ ಬಂದಷ್ಟು ನಿಮ್ಗೆ ಸಿಗುತ್ತೆ ನೋಡಿ. ಮಕ್ಳದ್ದು ಚೇರ್ಸ್ಗಳು, ಇದೆಲ್ಲ ಚೇರ್ಸ್ಗಳು ಚಿಕ್ಕ ಚಿಕ್ಕ ಮಕ್ಳದ್ದು ನೋಡಿ. ಸೊ ಹೊರಗಡೆ ಎಲ್ಲ ನಿಮಗೆ ಕಾಸ್ಟು ತುಂಬ ಜಾಸ್ತಿ ಇರುತ್ತೆ. ಸೊ ಇದೆಲ್ಲ ನಿಮಗೆ 160 ರುಪೀಸು ನೋಡಿ. ಇದೆಲ್ಲ ನಿಮಗೆ ಈ ಸೈಜ್ ಇರುವಂಥದ್ದು.
ಓಕೆನಾ? ಇದೆಲ್ಲ ನೋಡಿ ಚೇರ್ಸ್ಗಳು, ಕಂಪ್ಲೀಟ್ ಚೇರ್ಸು, ಇದೆಲ್ಲ ಬಕೀಟ್ಸ್ಗಳು. ಇದೆಲ್ಲ ಏನು ಕಾಣ್ತಾ ಇದೆ, ಇದು ಕಂಪ್ಲೀಟಾಗಿ ಬಂದು ನಿಮಗೆ ಒಂದು ಕಂಟೈನರ್ ಏನೋ ಕಿಚನ್ ಐಟಮ್ಸ್ಗಳಿಗೆ ನಿಮಗೆ ಒಂದು 160 ರೂಪಾಯಿಗೆ ನಿಮಗೆ 6 ಬಾಕ್ಸು, 8 ಬಾಕ್ಸು, 10 ಬಾಕ್ಸು ಈ ಥರ ಒಂದು ಕಂಪ್ಲೀಟ್ ಸೆಟ್ಗಳೇನಿದೆ ತೋರಿಸ್ತೀನಿ ನೋಡಿ. ಆ ಕಡೆ ಬಂದು ನಾನು ನೋಡಿ, ಇದೆಲ್ಲ ನಿಮಗೆ ನೋಡಿ 5 5 ಪೀಸ್ ಬರುತ್ತೆ. ಸೊ ಇದೆಲ್ಲ ನೋಡಿ, ಇದು 5 ಪೀಸ್ ಬರುತ್ತೆ ನೋಡಿ. ಇದೆಲ್ಲ ನಿಮಗೆ ಒಂದು 7 ಪೀಸಸ್ ಬರುತ್ತೆ. ಈ ಥರ ಎಲ್ಲ ನೋಡಿ ನಿಮಗೆ ಚಿಕ್ಕ ಚಿಕ್ಕದು ಬೇಕು ಅಂದರೆ ಇದು 12 ಪೀಸಸ್ ಬರುತ್ತೆ. ಈ 12 ಪೀಸಸ್ಗೆ ನಿಮಗೆ 160 ಆಗಿರುವಂಥದ್ದು. ಸೊ ಇದೆಲ್ಲ ಸೇಮ್ ಅದೇ ಥರನೇ ಕಂಟೈನರ್ ಬಾಕ್ಸ್ಗಳು ನೋಡಿ. ಇದು ಸಹ 4 ಪೀಸ್ ಬರುವಂಥದ್ದು ನೋಡಿ. ಇದು 5 ಪೀಸ್ ಬರುವಂಥ. ಕೆಲವೆಲ್ಲ ಬೇರೆ ಬೇರೆ ಕಂಪ್ನಿದು ಸೆಲ್ಲೋದೇನೆಲ್ಲ ಇದೆ. ಸೊ ಸಿಮಿಲರ್ ಆಗಿರುವಂಥದ್ದು. ನೀವು ಡೈರೆಕ್ಟಾಗಿ ಒಂದ್ಸಲಿ ಬನ್ನಿ ನೋಡಿ. ಈ ಕಡೆ ಸೈಡೆಲ್ಲ ಕಂಪ್ಲೀಟಾಗಿ ನಿಮಗೆ ಮಿನಿ ಬಾಕ್ಸ್ಗಳು ಈಗೇನಿದೆ ನೋಡಿ, ಮಿನಿ ಬಾಕ್ಸಸ್ಗಳು. ಇದ್ರೊಳಗಡೆ ಕಂಟೈನರ್ಗಳದ್ದು ಒಂದೊಂದಷ್ಟು ಬಾಕ್ಸ್ಗಳಿರುತ್ತೆ ನೋಡಿ. 1 2 3 ಪೀಸಸ್ಸು, ಒಂದು ಪೀಸ್ ಆಗಿರುವಂಥದ್ದು. ಸೊ ನೋಡಿ ಇದೆಲ್ಲ ಬಾಕ್ಸಸ್ಗಳು. ಸೊ ನೋಡಿ ಇದಿಷ್ಟು ನಿಮಗೆ ಕಂಪ್ಲೀಟಾಗಿ ಈ ಒಂದು ಇದರಲ್ಲಿ ಏನೇನೆಲ್ಲ ಸಿಗುತ್ತೆ ಅನ್ನುವಂಥದ್ದು. ಇದರಲ್ಲಿ ಯಾವ್ದಾದ್ರು ನಿಮಗೆ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ಬರ್ಬೋದು. ಸೊ ಇದ್ರ ಲೊಕೇಶನ್ನು ನಾನು ನಿಮಗೆ ಕಂಪ್ಲೀಟಾಗಿ ಈಗ ತಿಳಿಸ್ಕೊಡ್ತಾ ಹೋಗ್ತೀನಿ. ಲೊಕೇಶನ್ ಏನಿರುತ್ತೆ ಮತ್ತು ಟೈಮಿಂಗ್ಸ್ ಏನಿರುತ್ತೆ ಅನ್ನುವಂಥ ಕಂಪ್ಲೀಟ್ ಆ ಒಂದು ಇನ್ಫಾರ್ಮೇಷನ್ನ ನಾನು ಕೊಡ್ತೀನಿ ನೋಡಿ. ಈಗ ಬಂದು ನೋಡ್ಕೊಳ್ಳಿ, ಇದೊಂದಷ್ಟು ನಿಮಗೆ ಬೀಗಗಳು. ಸೊ ಬೀಗ ಚಿಕ್ಕ ಚಿಕ್ಕ ಲಾಕ್ ಏನಿದೆ ಆ ಒಂದು ಚಿಕ್ಕದು ಸ್ಮಾಲ್ದು ನೋಡಿ 3 ಪೀಸ್ ಇರುವಂಥದ್ದು. ಮತ್ತು ನಿಮಗೆ ಮೊಬೈಲ್ ಹೋಲ್ಡರ್ಸ್ಗಳು, ಕಾರ್ ಹೋಲ್ಡರ್ಸ್ಗಳು ಅದನ್ನು ಸಹ ಸಿಗ್ತಾ ಇರುತ್ತೆ ನೋಡಿ. ವಾಚಸ್ಗಳು, ಲೇಡೀಸ್ಗೆ ಏನಾದ್ರು ವಾಚಸ್ಗಳು ಬೇಕು ಅಂದರೆ ಸೊ ಯುನೀಕ್ ಆಗಿದೆ. 160 ರೂಪಾಯಿ, it's very very worth. ನೋಡಿ ಹೊಸ ಡಿಸೈನು ನೋಡಿ. ಬಾಯ್ಸ್ಗೆ ಏನಾರು ಬೇಕು ಅಂದರೆ ಬಾಯ್ಸ್ಗೂ ವಾಚು ಸಹ. ಸೊ ವಾಚಸ್ಗಳು ನೋಡಿ. ಇದು ಬ್ಲೂಟೂತ್ ಸ್ಪೀಕರು. ಸೊ ಹೊರಗಡೆ ನೀವು ಹೆಂಗೆ ತೊಗೋತೀನಿ ಅಂತಂದರೂ ನಿಮಗೆ 250 ರೂಪಾಯಿ 300 ರೂಪಾಯಿ ಅಂತೂ ಖಂಡಿತ ಇರುತ್ತೆ. ಇದು ನೋಡ್ಕೋಬೋದು ನಿಮಗೆ ಕ್ವಾಲಿಟಿ ಯಾವ ಥರ ಇರುತ್ತೆ ಅನ್ನೋದು ನಾನು ನಿಮಗೆ ಚೆಕ್ ಮಾಡು ಸಹ ಮುಂದಿನ ಇದರಲ್ಲಿ ತೋರಿಸ್ಕೊಡ್ತಾ ಹೋಗ್ತೀನಿ. ಸೊ ಇದೆಲ್ಲ ಫ್ಯಾನು. ಸೊ ಆನ್ ಮಾಡೋದು ನಿಮಗೆ ಫ್ಯಾನ್ಸ್ಗಳು ನೋಡಿ. ನೋಡಿ ಇದು ಫ್ಯಾನು, ವಾವ್ ತುಂಬ ಚೆನ್ನಾಗಿದೆ ಫ್ಯಾನು, ಯುನೀಕ್ ಆಗಿದೆ. ಹಾಗಾಗಿ ಫ್ಯಾನ್ಸ್ಗಳು ನೋಡಿ, ಸ್ಟ್ಯಾಂಡು, ಇಲ್ಲಿ ಏರ್ಪೋರ್ಟ್ಸ್ಗಳು ಸಿಗುತ್ತೆ. ಏರ್ಪೋರ್ಟು ಸಹ ನಿಮಗೆ 160 ರೂಪಾಯಿ ನೋಡಿ. ಏರ್ಪೋರ್ಟ್ಸ್ಗಳು ಇದೆಲ್ಲ ಕಂಪ್ಲೀಟ್ ಏರ್ಪೋರ್ಟ್ಸ್ಗಳು. ಮತ್ತು ಇದು ಅಲ್ಲೊಂದಷ್ಟು ಐಟಮ್ಸು ಬಲ್ಬ್ಸ್ಗಳೆಲ್ಲ ಇದೆ, ಆ ಬಲ್ಬ್ಸ್ಗಳು ಅದೆಲ್ಲನೂ ಸಹ ನಿಮಗೆ 160 ರುಪೀಸ್ ಆಗಿರುವಂಥದ್ದು.
ಇವಾಗ ನಾನು ನಿಮಗೆ ಇಷ್ಟೆಲ್ಲ ಐಟಮ್ಸ್ಗಳ ಏನೇನು ಸಿಗುತ್ತೆ ಅನ್ನೋದು ತಿಳಿಸ್ಕೊಟ್ಟೆ. ಸೊ ಇದು ನೋಡ್ಕೋಬೋದು, ಬಾಂಬೆ ಬಿಗ್ ಬಜಾರ್ ಅಂತ. ಇದರಲ್ಲಿ ನೀವು ಏನೇ ಐಟಮ್ ತೊಗೊಳ್ಳಿ 160 ರೂಪಾಯಿ, ಕೇವಲ 160 ರೂಪಾಯಿ. ಇದರಲ್ಲಿ ಯಾವುದೇ ರೀತಿ ಎಕ್ಸ್ಚೇಂಜ್ ಇರೋದಿಲ್ಲ. ಫಸ್ಟ್ ಅದನ್ನು ತಿಳ್ಕೊಳ್ಳಿ, ಎಕ್ಸ್ಚೇಂಜ್ ಇರೋದಿಲ್ಲ. ಸೊ ಬಂದು ನಿಮ್ಗೆ ಏನು ಬೇಕು ವಸ್ತುಗಳನ್ನ ನೋಡಿಕೊಂಡು ಚೆಕ್ ಮಾಡ್ಕೊಂಡು ತಗೋ ಹೋಗ್ಬೇಕಾಗತ್ತೆ. ಅದಾದಮೇಲೆ ನಿಮಗೆ ಈ ಒಂದು ಲೊಕೇಶನ್ ಬಂದು ನಿಮಗೆ ನೋಡ್ಕೋಬೋದು, ವಿಠ್ಠಲ ಸಮುದಾಯ ಭವನ. ಇಲ್ಲಿ ನಿಮಗೆ ಬಸ್ ಸ್ಟ್ಯಾಂಡ್ ಏನಿದೆ ಗುರುಶ್ರೀ ಥಿಯೇಟರ್ ಪಕ್ಕನೇ ಇರುವಂಥದ್ದು. ಇಲ್ಲಿ ವಿಠ್ಠಲ ಸಮುದಾಯ ಭವನ. ಇವ್ರದ್ದು ಶಾಪ್ ಬಂದು ಈಗ ಮಾರ್ನಿಂಗ್ 9 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ಸಹ ಇರುತ್ತೆ. ಡೈರೆಕ್ಟಾಗಿ ಇವ್ರನ್ನ ಕಾಂಟ್ಯಾಕ್ಟ್ನ ನೀವು ಮಾಡ್ಬೋದಾಗಿರುತ್ತೆ. ನಿಮ್ಗೆ ಏನಾದ್ರು ಇನ್ ಕೇಸ್ ಏನಾದ್ರು ಇನ್ಫಾರ್ಮೇಷನ್ಗಳು ಬೇಕು ಅಂದರೆ ಅವ್ರ ಕಾಂಟ್ಯಾಕ್ಟ್ ನಂಬರ್ನ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಮತ್ತು ಸ್ಕ್ರೀನಲ್ಲಿ ಹಾಕಿರ್ತೀನಿ. ಇವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇದು ಮಾಡ್ಕೊಳ್ಳಿ. ಸೊ 8072396330 ಈ ಒಂದು ಕಾಂಟ್ಯಾಕ್ಟ್ ನಂಬರ್ಗೆ ನೀವೇನಾದ್ರು ಇನ್ಫಾರ್ಮೇಷನ್ ಬೇಕು ಅಂದರೆ ಡೈರೆಕ್ಟಾಗಿ ತೊಗೋಬೋದು. ಇಲ್ಲಿ ಲೊಕೇಶನ್ನು ಸಹ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಲೊಕೇಶನ್ನು ಡೈರೆಕ್ಟಾಗಿ ಬಂದು ನೀವು ತೊಗೋಬೋದು. ಸೊ ಇದು ರೆಗ್ಯುಲರ್ ಆಗಿ ಎಲ್ಲ ಡೇಸು ಸಹ ಇರುತ್ತೆ. ಈ ನವೆಂಬರ್ 10ನೇ ತಾರೀಕಿಂದ ಸ್ಟಾರ್ಟ್ ಆಗಿರುವಂಥದ್ದು. ಈ ನವೆಂಬರ್ ಒಂದು 30 ತನಕನೂ ಸಹ ನಿಮಗೆ ಇಲ್ಲಿ ಓಪನ್ ಇರುವಂಥದ್ದು. ನೆಕ್ಸ್ಟು ಬೇರೆ ಬೇರೆ ಬಜಾರ್ಗಳು ಬೇರೆ ಪ್ಲೇಸ್ಗಳಲ್ಲಿ ಹಾಕ್ತಾರೆ, ಆ ಪ್ಲೇಸ್ಗಳಲ್ಲೂ ಸಹ ನೀವು ನೋಡ್ಕೋಬೋದು. ಇದು ಇದೆ ಎವ್ರಿ ಡೇ ರೆಗ್ಯುಲರ್ ಆಗಿ ಎವ್ರಿ ಡೇ ನಡೆಯುವಂಥದ್ದು. ಸಂಡೇನೂ ಸಹ ನಿಮಗೆ ಈ ಒಂದು ಶಾಪು ಓಪನ್ ಇರುತ್ತೆ. So thank you friends.